ಗರುಡಪುರಾಣ ಅಧ್ಯಾಯನ ಒಂದು. ಭಗವಂತ ವಿಷ್ಣು ಮತ್ತು ಗರುಡನ ಸಂವಾದದಲ್ಲಿ ಗರುಡ ಪುರಾಣ ಸಾರೋದ್ಧಾರದ ಪ್ರಾರಂಭ. ಪಾಪಿ ಮನುಷ್ಯರಿಗೆ ಈ ಲೋಕ ಮತ್ತು ಪರಲೋಕದಲ್ಲಿ ಪ್ರಾಪ್ತಿಯಾಗುವ ದುರ್ಗತಿಯ ವರ್ಣನೆ. ದಶಗಾತ್ರದ ಪಿಂಡದಾನದಿಂದ ಯಾತನಾ ದೇಹದ ನಿರ್ಮಾಣ. ಧರ್ಮವೇ ಯಾರ ಸದೃಢ ಮೂಲವಾಗಿದೆಯೋ, ವೇದ ಯಾರ ಸ್ಕಂದವಾಗಿದೆಯೋ, ಪುರಾಣ ರೂಪಿ ಶಾಖೆಗಳಿಂದ ಯಾರು ಸಮ ಸಮೃದ್ಧರಾಗಿರುವರೋ, ಯಜ್ಞ ಯಾರ ಪುಷ್ಪವೋ ಮತ್ತು ಮೋಕ್ಷ ಯಾರ ಫಲವಾಗಿದೆಯೋ ಅಂಥ ಭಗವಂತ ಮಧುಸೂದನ ರೂಪಿ ಪಾದಪ ಕಲ್ಪವೃಕ್ಷಿಗೆ ಜಯವಾಗಲಿ. ಯಾರ ಯಾವ ಪ್ರಕಾರ ವೃಕ್ಷ ಎಲ್ಲರಿಗೂ ಆಶ್ರಯ ನೀಡುತ್ತದೆಯೋ ಹಾಗೆಯೇ ಭಗವಂತನೂ ಕೂಡ ತನ್ನ ಚರಣಾರವಿಂದಗಳಲ್ಲಿ ಆಶ್ರಯ ನೀಡಿ ಎಲ್ಲರನ್ನೂ ರಕ್ಷಿಸುತ್ತಾನೆ. ಆದ್ದರಿಂದ ಭಗವಂತ ಮಧುಸೂದನನಿಗೆ ಇಲ್ಲಿ ಪಾದಪ ಪದಭ್ಯಾಂ ಚರಣಾಭ್ಯಾಂ ಪಾತಿ ರಕ್ಷತಿ ಪಾದಪಂ ವೃಕ್ಷಕ್ಕೆ ಹೋಲಿಕೆಯನ್ನು ಮಾಡಲಾಗಿದೆ. ಪುಣ್ಯಕ್ಷೇತ್ರ ನೈಮಿಷಾರಣ್ಯದಲ್ಲಿ ಸ್ವರ್ಗಲೋಕದ ಪ್ರಾಪ್ತಿಯ ಕಾಮನೆಯಿಂದ ಶೌನಕಾದಿ ಋಷಿಗಳು ಸಹಸ್ರ ವರ್ಷಗಳಲ್ಲಿ ಪೂರ್ಣವಾಗುವಂಥ ಯಜ್ಞವನ್ನು ಪ್ರಾರಂಭಿಸಿದರು. ಒಂದು ದಿನ ಪ್ರಾತಃ ಕಾಲದಲ್ಲಿ ಹವನಾದಿ ಕೃತ್ಯಗಳನ್ನು ನೆರವೇರಿಸಿದ ನಂತರ ಸಮಸ್ತ ಋಷಿಮುನಿಗಳಿಂದ ಸತ್ಕಾರ ಸ್ವೀಕರಿಸಿ ಆಸೀನರಾಗಿದ್ದ ಸೂತ ಪುರಾಣಿಕರಿಗೆ ಸಮಸ್ತ ಋಷಿಮುನಿಗಳು ಹೀಗೆ ಕೇಳಿದರು. ಹೇ ಸೂತ ಪುರಾಣಿಕರೇ, ನೀವು ಸುಖ ನೀಡುವ ದೇವ ಮಾರ್ಗದ ಸಮಗ್ರ ನಿರೂಪಣೆ ಮಾಡುವಿರಿ. ಪ್ರಸ್ತುತ ನಮಗೆಲ್ಲರಿಗೂ ಭಯಾನಕ ಯಮ ಮಾರ್ಗದ ವಿಷಯ ಕುರಿತು ತಿಳಿಯುವ ಉತ್ಸುಕತೆಯಾಗಿದೆ. ನೀವು ಪ್ರಾಪಂಚಿಕ ದುಃಖಗಳನ್ನು ಮತ್ತು ಸುಖಗಳ ದುಃಖಗಳನ್ನು ಮತ್ತು ದುಃಖಗಳ ವಿನಾಶಕ ಸಾಧನಗಳನ್ನು ಮತ್ತು ಈ ಲೋಕ ಹಾಗೂ ಪರಲೋಕದ ಕ್ಲೇಶವನ್ನು ಯಥಾವತ್ತಾಗಿ ವರ್ಣನೆ ಮಾಡಲು ಸಮರ್ಥರಾಗುವಿರಿ. ಆದ್ದರಿಂದ ಅದರ ವರ್ಣನೆಯನ್ನು ಮಾಡಿರಿ. ಸೂತ ಪುರಾಣಿಕರು ಹೇಳಿದರು, ಹೇ ಮುನಿಗಳೇ, ನೀವೆಲ್ಲ ಆಲಿಸಿರಿ. ನಾನು ಅತ್ಯಂತ ದುರ್ಗಮ ಯಮ ಮಾರ್ಗದ ವಿಷಯ ಕುರಿತು ಹೇಳುವೆ. ಅದು ಪುಣ್ಯಾತ್ಮರಿಗೆ ಸುಖದಾಯಕವಾಗಿ ಮತ್ತು ಪಾಪಿಗಳಿಗೆ ದುಃಖದಾಯಕವಾಗಿದೆ. ಗರುಡನು ಕೇಳಿದಾಗ ವಿಷ್ಣು ಭಗವಂತನು ಹೇಗೆ ವಿವರಿಸಿ ಹೇಳಿದ್ದಾನೋ ಗರುಡನಿಗೆ ಹಾಗೆ ಹೇಳಿ ನಿಮ್ಮೆಲ್ಲರ ಸಂದೇಹವನ್ನು ನಿವಾರಿಸುವೆನು. ಒಂದು ಸಮಯ ವೈಕುಂಠದಲ್ಲಿ ಸುಖಪೂರ್ವಕದ ವಿವಾ ವಿರಾಜಮಾನನಾಗಿದ್ದ ಪರಮಗುರು ಶ್ರೀ ಹರಿಯ ಸಮ್ಮುಖದಲ್ಲಿ ವಿನಯದಿಂದ ಶಿರಬಾಗಿ ನಮಸ್ಕರಿಸಿ ವಿನಾತ ಪುತ್ರ ಗರುಡನು ಕೇಳಿದ, ಹೇ ಭಗವಂತ, ನೀವು ನನಗೆ ಭಕ್ತಿ ಮಾರ್ಗದ ಕುರಿತು ಅನೇಕ ಪ್ರಕಾರಗಳಿಂದ ವರ್ಣಿಸಿದ್ದೀರಿ ಮತ್ತು ಭಕ್ತರಿಗೆ ಪ್ರಾಪ್ತಿಯಾಗುವ ಉತ್ತಮ ಗತಿಗಳ ಕುರಿತು ಕೂಡ ಹೇಳಿರುವಿರಿ. ಈಗ ನನಗೆ ಭಯಾನಕರವಾದ ಯಮಮಾರ್ಗದ ವಿಷಯದ ಕುರಿತು ತಿಳಿಯುವ ಇಚ್ಛೆಯಾಗಿದೆ. ನಿಮ್ಮ ಭಕ್ತಿಯಿಂದ ವಿಮುಖನಾದ ಜೀವಿಗೆ ಜೀವಿ ಅಲ್ಲಿಗೆ ನರಕದಲ್ಲಿ ಹೋಗುತ್ತಾನೆ ಕೇಳಿ ಕೇಳಿರುವೆ. ಭಗವಂತನ ನಾಮವನ್ನು ಸುಗಮತೆಯಿಂದ ಸ್ಮರಣೆ ಮಾಡಬಹುದು. ನಾಲಿಗೆಯು ಸ್ವಯಂ ಜೀವಿಯ ವಶದಲ್ಲಿಯೇ ಇರುತ್ತದೆ. ಆದಾಗ್ಯೂ ಜೀವಿಗಳು ನರಕಕ್ಕೆ ಹೋಗುತ್ತಾರೆಂದು ಇಂತಹ ಅಧಮ ಮನುಷ್ಯರ ಕುರಿತು ಸದಾ ಧಿಕ್ಕಾರವಿರಲಿ. ಆದ್ದರಿಂದ ಹೇ ಭಗವಂತ, ಪಾಪಿಗಳಿಗೆ ಎಂತಹ ಗತಿ ಪ್ರಾಪ್ತಿಯಾಗುತ್ತದೆ ಮತ್ತು ಯಮಮಾರ್ಗದಲ್ಲಿ ಅವರು ಹೇಗೆ ಅನೇಕ ಪ್ರಕಾರದ ದುಃಖಗಳನ್ನು ಪ್ರಾಪ್ತಿ ಹೊಂದುತ್ತಾರೆ ಎಂಬುದನ್ನು ನೀವು ನನಗೆ ಹೇಳಿರಿ. ವಿಷ್ಣು ಭಗವಂತ ಹೇಳಿದ, ಹೇ ಪಕ್ಷೀಂದ್ರ, ಕೇಳು. ಯಾವ ಮಾರ್ಗದಿಂದ ಪಾಪಿ ಜನರು ನರಕದ ಯಾತ್ರೆ ಮಾಡುವರೋ ಮತ್ತು ಅದನ್ನು ಕೇಳುವ ಮಾತ್ರದಿಂದ ಜನರು ಭಯಭೀತರಾಗುವರೋ ಅಂತಹ ಯಮಮಾರ್ಗದ ಕುರಿತು ಹೇಳುವೆನು. ಹೇ ಹೇ ವೈನತೇಯ, ಸದಾ ಪಾಪ ಪರಾಯಣನಾಗಿರುವ, ದಯೆ ಧರ್ಮರಹಿತ ದುಷ್ಟ ಜನರ ಸಂಘದಲ್ಲಿರುವ, ಸತ್ಸಂಗ ಮತ್ತು ಸತ್ ಶಾಸ್ತ್ರದಿಂದ ವಿಮುಖನಾದ, ಸ್ವಯಂ ತನ್ನನ್ನೇ ಪ್ರತಿಷ್ಠಿತನೆಂದು ತಿಳಿಯುವ ಅಹಂಕಾರಿಯಾದ, ಧನ ಮತ್ತು ಗೌರವ ಮದದಿಂದ ಉನ್ಮತ್ತನಾದ, ಅಸುರಿ ಶಕ್ತಿಗಳನ್ನು ಪ್ರಾಪ್ತಿ ಹೊಂದಿರುವ ಹಾಗೂ ದೈವೀ ಸಂಪತ್ತಿನಿಂದ ರಹಿತ, ಅನೇಕ ವಿಷಯಗಳಲ್ಲಿ ಆಸಕ್ತಿಯಿಂದ ಭ್ರಾಂತನಾದ, ಮೋಹದ ಬಲೆಯಲ್ಲಿ ಸಿಲುಕಿರುವಂತಹ ಹಾಗೂ ಕಾಮನೆಗಳ ಭೋಗದಲ್ಲಿ ನಿರತನಾದ ಇಂತಹ ಜೀವಿ ಅಪವಿತ್ರ ನರಕದಲ್ಲಿ ಬೀಳುತ್ತಾನೆ. ಯಾರು ಜ್ಞಾನಶೀಲರಾಗಿರುತ್ತಾರೋ ಅವರು ಪರಮಗತಿಯನ್ನು ಪ್ರಾಪ್ತಿ ಹೊಂದುತ್ತಾರೆ. ಪಾಪಿ ಮನುಷ್ಯ ದುಃಖಪೂರ್ವಕ ಯಮಯಾತನೆಯನ್ನು ಪ್ರಾಪ್ತಿ ಹೊಂದುತ್ತಾನೆ. ಪಾಪಿಗಳಿಗೆ ಈ ಲೋಕದಲ್ಲಿ ಹೇಗೆ ದುಃಖ ದುಃಖ ಪ್ರಾಪ್ತಿಯಾಗುತ್ತದೆ ಮತ್ತು ಮೃತ್ಯುವಿನ ನಂತರ ಯಾವ ಪ್ರಕಾರ ಯಮಯಾತನೆ ಪ್ರಾಪ್ತಿಯಾಗುತ್ತದೆ ಎಂಬುದನ್ನು ಹೇಳುವೆ ಕೇಳು. ಪೂರ್ವ ಜನ್ಮಾರ್ಜಿತ ಪುಣ್ಯ ಮತ್ತು ಪಾಪಗಳ ಫಲವನ್ನು ಮೊದಲು ಭೋಗಿಸಿ ಕರ್ಮ ಸಂಬಂಧದಿಂದ ಜೀವಿಗೆ ಯಾವುದಾದರೊಂದು ಯಾವುದಾದರೂ ವ್ಯಾಧಿ ಉಂಟಾಗುತ್ತದೆ. ಆಧಿ ಮಾನಸಿಕ ರೋಗ ಮತ್ತು ವ್ಯಾಧಿ ದೈಹಿಕ ರೋಗ ಇಂದ ಮುಕ್ತ ಮತ್ತು ಜೀವನ ಧಾರಣೆ ಮಾಡುವ ಆಸೆಯಿಂದ ಉತ್ಕುಂಠಿತ ಜೀವಿಯ ತಿಳುವಳಿಕೆಗೆ ಬಾರದಂತೆಯೇ ಸರ್ಪದಂತೆ ಬಲಿಷ್ಠನಾದ ಕಾಲನು ಜೀವಿಯ ಸಮೀಪ ಬರುತ್ತಾನೆ. ಆ ಮೃತ್ಯುವಿನ ಸಂತೃಪ್ತಿಯಿಂದ ಸ್ಥಿತಿಯಲ್ಲೂ ಕೂಡ ಜೀವಿಯ ವೈರಾಗ್ಯ ಉಂಟಾಗುವುದಿಲ್ಲ. ಜೀವಿಯು ಯಾರನ್ನು ಪಾಲನೆ ಪೋಷಣೆ ಮಾಡಿರುತ್ತಾನೋ ಅವರಿಂದ ಪಾಲನೆ ಪೋಷಣೆಗೆ ಒಳಗಾಗುತ್ತಾನೆ. ವೃದ್ಧಾವಸ್ಥೆಯ ಕಾರಣ ವಿಕೃತ ರೂಪಧಾರಿಯಾದ ಮತ್ತು ಮರಣಾಭಿಮುಖನಾದ ಆ ಜೀವಿ ಮನೆಯಲ್ಲಿ ಅವಮಾನಪೂರ್ವಕವಾದ ನೀಡಲಾಗುವ ಪದಾರ್ಥಗಳನ್ನು ಶ್ವಾನದಂತೆ ಸೇವಿಸುತ್ತಾ ಜೀವನ ಕಳೆಯುತ್ತಾನೆ. ಆತ ರೋಗಿಯಾಗಿರುತ್ತಾನೆ, ಅಜೀರ್ಣದಿಂದ ಪೀಡಿತನಾಗಿರುತ್ತಾನೆ. ಆತನ ಆಹಾರ ಮತ್ತು ಸಮಸ್ತ ಚಟುವಟಿಕೆಗಳು ಕಡಿಮೆಯಾಗುತ್ತವೆ. ಪ್ರಾಣವಾಯು ಹೊರಗೆ ಹೋಗುವ ಸಮಯ ಕಣ್ಣುಗಳಲ್ಲಿ ಕೆಳಮೇಲವಾಗುತ್ತದೆ. ನಾಡಿಗಳು ಕಫದಿಂದ ಕಾರಣ ಸ್ಥಗಿತವಾಗುತ್ತದೆ. ಕೆಮ್ಮು ಪೀಡಿಸುತ್ತದೆ ಮತ್ತು ಉಸಿರೆಳೆದುಕೊಳ್ಳಲು ವಿಶೇಷ ಪ್ರಯತ್ನ ಮಾಡಬೇಕಾಗುತ್ತದೆ ಮತ್ತು ಕಂಠದಿಂದ ಸುರ್ ಗುರ್ ಸುರ್ ಗುರ್ ಎಂಬ ಶಬ್ದ ಹೊರಹೊಮ್ಮತೊಡಗುತ್ತದೆ. ಚಿಂತಾಗ್ರಸ್ತರ ಚಿಂತಾಗ್ರಸ್ತ ಸ್ವಜನರಿಂದ ಸುತ್ತುವರೆದ ಮತ್ತು ಶಯನಸ್ಥನಾದ ಆ ಜೀವಿ ಕಾಲಪಾಶದ ವಶನಾಗುವ ಕಾರಣ ಸಜ್ಜನರು ಸಜ್ಜನರು ಕರೆದರೂ ಕೂಡ ಓಗೊಡುವುದಿಲ್ಲ. ಈ ಪ್ರಕಾರ ಕುಟುಂಬದ ಪಾಲನೆ ಪೋಷಣೆಯಲ್ಲಿ ನಿರಂತರ ತೊಡಗಿರುವಂತಹ ಅಜಿ ಅಜಿತೇಂದ್ರಿಯ ವ್ಯಕ್ತಿ ರೋದನ ವಿಲಾಪದಲ್ಲಿ ತೊಡಗಿದ ಬಂಧು ಬಳಗದವರ ಮಧ್ಯೆ ಉತ್ಕಟ ವೇದನೆಯಿಂದ ಸಂಜ್ಞಾಶೂನ್ಯನಾಗಿ ಮರಣ ಹೊಂದುತ್ತಾನೆ. ಏ ಗರುಡ, ಆ ಅಂತಿಮ ಕ್ಷಣಗಳಲ್ಲಿ ಜೀವಿಗೆ ವ್ಯಾಪಕವಾದ ದಿವ್ಯದೃಷ್ಟಿ ಪ್ರಾಪ್ತಿಯಾಗಿ ಹೋಗುತ್ತದೆ. ಅದರ ಫಲವಾಗಿ ಲೋಕ ಪರಲೋಕ ಎರಡನ್ನೂ ಒಟ್ಟಿಗೆ ನೋಡಬೇಕಾಗುತ್ತದೆ. ಆದ್ದರಿಂದ ಚಕಿತನಾಗಿ ಆತ ಏನನ್ನೂ ಹೇಳಬಯಸುವುದಿಲ್ಲ. ಯಮದೂತರು ಸಮೀಪ ಬಂದಾಗ ಸಮಸ್ತ ಇಂದ್ರಿಯಗಳು ಊನವಾಗಿ ಹೋಗುತ್ತದೆ, ಚೈತನ್ಯ ಜಡವಾಗುತ್ತದೆ ಮತ್ತು ಪ್ರಾಣ ಜಲಾಯಮಾನವಾಗುತ್ತದೆ. ಆತುರ ಕಾಲದಲ್ಲಿ ಪ್ರಾಣವು ಪ್ರಾಣವಾಯುವು ತನ್ನ ಸ್ಥಾನವನ್ನು ತೊರೆಯುವುದರಿಂದ ಒಂದು ಕ್ಷಣವೂ ಕೂಡ ಒಂದು ಯುಗದಂತೆ ಭಾಸವಾಗುತ್ತದೆ. ಆ ಸಮಯದಲ್ಲಿ ನೂರು ಚೇಳುಗಳು ಕಚ್ಚುವುದರಿಂದ ಕಚ್ಚುವುದರಿಂದ ಉಂಟಾಗುವ ಯಾತನೆ ಅನುಭವ ಜೀವಿಗೆ ಜೀವಿಗೆವಾಗುತ್ತದೆ. ಆ ಮರಣಾಸನ್ನ ವ್ಯಕ್ತಿಯು ಬುರುಗನ್ನು ಉಗುಳತೊಡಗುತ್ತಾನೆ ಮತ್ತು ಆತನ ಬಾಯಿಯಿಂದ ಲಾಲಾಜಲ ತುಂಬಿಹೋಗುತ್ತದೆ. ಪಾಪಿ ಜನರ ಪ್ರಾಣವಾಯು ಅಧೋಮಾರ್ಗದಿಂದ ಹೊರಬರುತ್ತದೆ. ಆ ಸಮಯದಲ್ಲಿ ಎರಡೂ ಕೈಗಳು ಪಾಶ ಮತ್ತು ದಂಡ ಧಾರಣೆ ಮಾಡಿದ ನಗ್ನ ಹಲ್ಲುಗಳನ್ನು ಮಸೆಯುತ್ತಿರುವ ಕ್ರೋಧಪೂರ್ಣ ನೇತ್ರವುಳ್ಳ ಯಮನು ಯಮನ ಇಬ್ಬರು ಭಯಂಕರ ದೂತರು ಸಮೀಪ ಬರುತ್ತಾರೆ.
ಅದರ ಕೇಶ ಮೇಲಕ್ಕೆ ಮುಖಮಾಡಿ ಸೆಟೆದು ನಿಂತಿರುತ್ತದೆ. ಅವರು ಕಾಗೆಗೆ ಹಾಗೆ ಸಮನಾಗಿ ಕಪ್ಪು ವರ್ಣದವರಾಗಿರುತ್ತಾರೆ. ಮುಖ ವಕ್ರವಾಗಿರುತ್ತದೆ. ಅವರ ಉಗುರುಗಳು ಆಯುಧಕ್ಕೆ ಸಮಾನವಾಗಿರುತ್ತದೆ. ಅವರನ್ನು ನೋಡಿ ಭಯಭೀತನಾದ ಮರಣಾಸನ್ನ ಜೀವಿ ಮಲಮೂತ್ರದ ವಿಸರ್ಜನೆ ಮಾಡತೊಡಗುತ್ತಾನೆ. ತನ್ನದ ಪಂಚಭೌತಿಕ ಶರೀರದ ಆಹಾಹ ಎಂದು ಆರ್ತನಾದ ಮಾಡುತ್ತಾ ಹೊರಬಂದ ಹಾಗೂ ಯಮದೂತರಿಂದ ಬಂಧಿಸಲ್ಪಟ್ಟ ಆ ಅಂಗುಷ್ಟ ಹೆಬ್ಬೆರಳು ದ ಪ್ರಮಾಣದ ಪುರುಷ ತನ್ನ ಮನೆಯನ್ನು ನೋಡುತ್ತಾ ಯಮದೂತರಿಂದ ಯಾತನಾ ದೇಹಧಾರಣೆಯನ್ನು ಮಾಡುತ್ತಾ ಕೊರಳಲ್ಲಿ ಪಾಶ ಬಿಗಿದುಕೊಂಡು ರಾಜಪುರುಷರು ದಂಡನೀಯ ಅಪರಾಧಿಯನ್ನು ಎಳೆದೊಯ್ಯುವಂತೆ ಯಮ ದೂತರಿಂದ ದೂರದ ಯಮ ಮಾರ್ಗದತ್ತ ಯಾತನೆಗಾಗಿ ಎಳೆದೊಯ್ಯಲ್ಪಡುತ್ತಾನೆ. ಈ ಪ್ರಕಾರ ಎಳೆದೊಯ್ಯುತ್ತಾ ಆ ಜೀವಿಗೆ ಯಮದೂತರು ನರಕಗಳ ತೀವ್ರ ಭಯಾನಕರವಾದ ಭಯವನ್ನು ಕುರಿತು ವರ್ಣನೆ ಮಾಡುತ್ತಿರುತ್ತಾರೆ. ಯಮದೂತರು ಹೇಳುತ್ತಾರೆ, ಲೋ ದುಷ್ಟ, ಶೀಘ್ರನಾಗಿ ನಡೆ, ನೀನು ಯಮಲೋಕಕ್ಕೆ ಹೋಗಬೇಕು. ಇದು ನಾವು ನಿನ್ನನ್ನು ಎಲ್ಲಾ ಕುಂಭಿತ ಕುಂಭಿಪಾಕಾದಿ ನರಕಗಳಲ್ಲಿ ಶೀಘ್ರ ಕರೆದೊಯ್ಯುತ್ತೇವೆ. ಈ ಪ್ರಕಾರದ ಯಮದೂತರ ಗರ್ಜನೆಯ ಮಾತು ಮತ್ತು ಬಂಧು ಬಳಗದವರ ರೋದನವನ್ನು ಕೇಳಿಸಿಕೊಳ್ಳುತ್ತಾ ಆ ಜೀವಿ ಜೋರಾಗಿ ಹಾಹಾಕಾರ ಮಾಡುತ್ತಾ ವಿಲಾಪ ಮಾಡುತ್ತಾನೆ ಮತ್ತು ಯಮದೂತರಿಂದ ಉತ್ಪರಿ ಉತ್ಪೀಡನೆಯನ್ನು ಅನುಭವಿಸುತ್ತಾನೆ. ಯಮದೂತರ ತಾಡನೆಯಿಂದ ಆ ಜೀವಿಯ ಹೃದಯ ಛಿದ್ರವಾಗುತ್ತದೆ. ಆತ ಕಂಪಿಸತೊಡಗುತ್ತಾನೆ. ಮಾರ್ಗದಲ್ಲಿ ಆತನನ್ನು ನಾಯಿಗಳು ಆಕ್ರಮಿಸಿ ಕಚ್ಚುತ್ತದೆ ಮತ್ತು ತನ್ನ ಪಾಪವನ್ನು ನೆನಪಿಸಿಕೊಳ್ಳುತ್ತಾ ಆ ಪೀಡಿತ ಜೀವಿಯು ಯಮಮಾರ್ಗದಲ್ಲಿ ಮುಂದೆ ಸಾಗುತ್ತಾನೆ. ಹಸಿವೆ ಮತ್ತು ದಾಹದಿಂದ ಪೀಡಿತನಾಗಿ ಸೂರ್ಯ ದಾಹಾಗ್ನಿ ಮತ್ತು ಬಿಸಿ ಗಾಳಿಯಿಂದ ಸಂತಾಪ ಸಂತಾಪನಾಗುತ್ತಾ ಬೆನ್ನ ಮೇಲೆ ಯಮದೂತರ ಚಾಟಿ ಏಟುಗಳನ್ನು ಸಹಿಸುತ್ತಾ ಬಿಸಿಯಿಂದ ಕುದಿಯುವಂಥ ಮರಳು ಇರುವ ಹಾಗೂ ವಿಶ್ರಾಂತಿ ರಹಿತ ಜಲರಹಿತ ಮಾರ್ಗದಲ್ಲಿ ನಡೆಯಲು ಅಸಮರ್ಥನಾದರೂ ಕೂಡ ತುಂಬ ಕಠಿಣತೆಯಿಂದ ಮುಂದೆ ಮುಂದೆ ಸಾಗಬೇಕಾಗುತ್ತದೆ. ದಣಿದು ಬಸವಳಿದು ಮಾರ್ಗ ಮಧ್ಯೆ ಅಲ್ಲಲ್ಲಿ ಬೀಳುತ್ತಾ ಮತ್ತು ಮೂರ್ಛಿತನಾಗುತ್ತಾ ಆತ ಪುನಃ ಎದ್ದು ನಿಲ್ಲುತ್ತಾನೆ. ಆತನನ್ನು ಪಾಪಿ ಜನರಂತೆಯೇ ಅಂಧಕಾರಯುಕ್ತ ಯಮಲೋಕಕ್ಕೆ ಕೊಂಡೊಯ್ಯಲಾಗುತ್ತದೆ. ಎರಡು ಅಥವಾ ಮೂರು ಮುಹೂರ್ತಗಳಿ ಮೂರು ಮುಹೂರ್ತದಲ್ಲಿ ಆ ಜೀವಿಯನ್ನು ಅಲ್ಲಿಗೆ ಎಳೆದೊಯ್ಯಲಾಗುತ್ತದೆ ಮತ್ತು ಯಮದೂತರು ಆತನಿಗೆ ಘೋರ ನರಕ ಯಾತನೆಯನ್ನು ತೋರಿಸುತ್ತಾರೆ. ಮುಹೂರ್ತ ಮಾತ್ರದಲ್ಲಿ ಯಮನ ಮತ್ತು ನರಕೀಯ ಯಾತನೆಗಳ ಭಯವನ್ನು ದೃಷ್ಟಿಸಿ ಆ ವ್ಯಕ್ತಿಯು ಯಮನ ಆಜ್ಞೆಯಂತೆ ಆಕಾಶ ಮಾರ್ಗದಿಂದ ಯಮದೂತರೊಡನೆ ಪುನಃ ಈ ಲೋಕದಲ್ಲಿ ಬರುತ್ತಾನೆ. ಮನುಷ್ಯ ಲೋಕದ ಒಂದು ಅನಾದಿ ಸ್ಮರಣೆ ಅಥವಾ ವಾಸನೆಯಿಂದ ಬದ್ಧನಾದ ಆ ಜೀವಿ ದೇಹದಲ್ಲಿ ಪ್ರವೇಶಿಸುವ ಇಚ್ಛೆ ಹೊಂದುತ್ತಾನೆ. ಆದರೆ ಯಮದೂತರಿಂದ ಪಾಶದಲ್ಲಿ ಬಂಧಿಸಲ್ಪಟ್ಟಿರುವುದರಿಂದ ಹಸಿವು ಮತ್ತು ದಾಹದಿಂದ ಪೀಡಿತನಾಗಿ ರೋದನ ಮಾಡುತ್ತಾನೆ. ಏ.
ಹೇ ವೈನತೇಯ, ಆ ಪಾತಕಿ ಜೀವಿಯು ಪುತ್ರನಿಂದ ನೀಡಲ್ಪಟ್ಟ ಪಿಂಡ ಹಾಗೂ ಆತುರ ಕಾಲದಲ್ಲಿ ನೀಡಿದ ದಾನವು ಪ್ರಾಪ್ತಿ ಹೊಂದುತ್ತಾನಾದರೂ ಆ ನಾಸ್ತಿಕನಿಗೆ ತೃಪ್ತಿಯಾಗುವುದಿಲ್ಲ. ಪುತ್ರಾದಿಗಳಿಂದ ಪಾಪಿಗಳ ಉಪದೇ ಉದ್ದೇಶಕ್ಕಾಗಿ ಮಾಡಿದ ಶ್ರಾದ್ದ, ದಾನ, ತರ್ಪಣ ಜೀವಿಯ ಬಳಿ ಉಳಿಯುವುದೂ ಇಲ್ಲ. ಆದ್ದರಿಂದ ಪಿಂಡದಾನದ ಭೋಗ ಮಾಡಿದರೂ ಕೂಡ ಜೀವಿಯ ಹಸಿವೆಯಿಂದ ವ್ಯಾಕುಲನಾಗಿ ಅಥವಾ ಯಮಮಾರ್ಗದಲ್ಲಿ ಹೋಗುತ್ತಾನೆ. ಯಾರಿಗೆ ಪಿಂಡದಾನವಾಗಿರುವುದಿಲ್ಲವೋ ಅವರು ಪ್ರೇತ ಪ್ರೇತರೂಪದ ಧಾರಣೆ ಮಾಡಿ ಕಲ್ಪ ಕಲ್ಪ ಪರ್ಯಂತ ನಿರ್ಜನ ವನದಲ್ಲಿ ದುಃಖಿಗಳಾಗಿ ಭ್ರಮಿಸುತ್ತಿರುತ್ತಾರೆ. ನೂರಾರು ಕೋಟಿ ಕಲ್ಪ ಕಳೆದು ಹೋದರೂ ಕೂಡ ಭೋಗಿಸದ ಹೊರತು ಕರ್ಮಫಲಗಳು ಕರ್ಮಫಲಗಳ ನಾಶವಾಗುವುದಿಲ್ಲ. ಮತ್ತು ಎಲ್ಲಿಯವರೆಗೆ ಆ ಪಾಪಿ ಜೀವ ಯಾತನೆಗಳ ಭೋಗ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಆ ಜೀವಿ ಮನುಷ್ಯನ ಮನುಷ್ಯ ಶರೀರ ಕೂಡ ಪ್ರಾಪ್ತಿಯಾಗುವುದಿಲ್ಲ. ಹೇ ಗರುಡ, ಆದ್ದರಿಂದಲೇ ಪುತ್ರನು ನಿಮಿತ್ತವಾಗಿ ಹತ್ತು ದಿನಗಳವರೆಗೆ ಪಿಂಡದಾನ ಮಾಡಬೇಕು. ಹೇ ಪಕ್ಷಿಶ್ರೇಷ್ಠ, ಆ ಪಿಂಡ ಪ್ರತಿನಿತ್ಯ ನಾಲ್ಕು ಭಾಗಗಳಲ್ಲಿ ವಿಂಗಡಣೆಯಾಗುತ್ತದೆ. ಅದರಲ್ಲಿ ಎರಡು ಭಾಗಗಳು ಪ್ರೇತದೇಹದ ಪಂಚಭೂತಗಳ ಪುಷ್ಟಿಗಾಗಿ ಇರುತ್ತದೆ. ಮೂರನೇ ಭಾಗ ಯಮದೂತರಿಗೆ ಪ್ರಾಪ್ತಿಯಾಗುತ್ತದೆ ಮತ್ತು ನಾಲ್ಕನೆಯ ಭಾಗದಿಂದ ಆ ಜೀವಿಗೆ ಆಹಾರ ಪ್ರಾಪ್ತಿಯಾಗುತ್ತದೆ. ಒಂಬತ್ತು ರಾತ್ರಿ ದಿನಗಳಲ್ಲಿ ಪಿಂಡದ ಪ್ರಾಪ್ತಿಯಾಗಿ ಪ್ರೇತದ ಶರೀರ ನಿರ್ಮಾಣವಾಗುತ್ತದೆ ಮತ್ತು ಹತ್ತನೆಯ ದಿನ ಅದರಲ್ಲಿ ಬಲವಾದ ಪ್ರಾಪ್ತಿಯಾಗುತ್ತದೆ. ಹೇ ಗರುಡ, ಮೃತ ವ್ಯಕ್ತಿಯ ದೇಹ ದಹನ ನಂತರ ಪಿಂಡದ ಮೂಲಕ ಪುನಃ ಒಂದು ಮೊಳ ಉದ್ದದ ಶರೀರ ಪ್ರಾಪ್ತಿಯಾಗುತ್ತದೆ. ಅದರ ಮೂಲಕ ಆ ಜೀವಿಯು ಯಮಲೋಕದ ದಾರಿಯಲ್ಲಿ ಶುಭ ಅಶುಭ ಕರ್ಮಫಲಗಳನ್ನು ಭೋಗಿಸುತ್ತಾನೆ. ಮೊದಲನೇ ದಿನ ನೀಡಿದ ಪಿಂಡದಿಂದ ಜೀವಿಯ ಶಿರ ನಿರ್ಮಾಣವಾಗುತ್ತದೆ. ಎರಡನೇ ದಿನದ ಪಿಂಡ ಮತ್ತು ಕತ್ತು ಹೆಗಲು ನಿರ್ಮಾಣವಾಗುತ್ತದೆ. ಮೂರನೇ ದಿನದ ಪಿಂಡದಿಂದ ಹೃದಯ ನಿರ್ಮಾಣವಾಗುತ್ತದೆ. ನಾಲ್ಕನೇ ದಿನದ ಪಿಂಡದಿಂದ ಬೆನ್ನಿನ ಭಾಗ, ಪೃಷ್ಠಭಾಗ, ಐದನೇ ದಿನದಿಂದ ನಾಭಿ, ಆರು ಮತ್ತು ಏಳನೇ ಏಳನೆಯ ಪಿಂಡದಿಂದ ಕ್ರಮವಾಗಿ ಸೊಂಟ ಮತ್ತು ಗುಹ್ಯ ಗುಪ್ತಾಂಗಗಳ ನಿರ್ಮಾಣವಾಗುತ್ತದೆ. ಎಂಟನೇ ಪಿಂಡದಿಂದ ತೊಡೆಯ ಮತ್ತು ಒಂಬತ್ತನೇ ಪಿಂಡದಿಂದ ಮಂಡಿ ಮತ್ತು ಕಾಲುಗಳು, ಪಾದಗಳು ನಿರ್ಮಾಣವಾಗುತ್ತದೆ. ಈ ಪ್ರಕಾರ ಒಂಬತ್ತು ಪಿಂಡಗಳಿಂದ ಶರೀರವು ಪ್ರಾಪ್ತಿಯೊಂದಿ ಹತ್ತನೆಯ ಪಿಂಡದಿಂದ ಶರೀರವು ಶರೀರದ ಹಸಿವು ಮತ್ತು ದಾಹ ಎರಡೂ ಜಾಗೃತವಾಗುತ್ತದೆ. ಈ ಪಿಂಡಜ ಶರೀರವನ್ನು ಪ್ರಾಪ್ತಿ ಹೊಂದಿ ಹಸಿವೆ ಮತ್ತು ದಾಹ ದಾಹದಿಂದ ಪೀಡಿತದ ಜೀವಿಯು ಹನ್ನೊಂದನೇ ಮತ್ತು ಹನ್ನೆರಡನೇ ಹನ್ನೊಂದು ಮತ್ತು ಹನ್ನೆರಡನೇ ಹನ್ನೆರಡನೇ ಈ ಎರಡು ದಿನ ಭೋಜನ ಮಾಡುತ್ತಾನೆ. ಹದಿಮೂರನೆಯ ದಿನ ಯಮದೂತರಿಂದ ಮಂಗನಂತೆ ಬಂಧಿಸಲ್ಪಟ್ಟ ಆ ಜೀವಿಯು ಏಕಾಂಗಿಯಾಗಿ ಆ ಯಮಮಾರ್ಗದಲ್ಲಿ ಹೋಗುತ್ತಾನೆ. ಹೇ ಗರುಡ, ವೈತರಣಿಯನ್ನು ಹೊರತುಪಡಿಸಿ ಯಮಲೋಕದ ದೂರವು ಎಂಬತ್ತಾರು ಸಾವಿರ ಯೋಜನೆಗಳಷ್ಟಿದೆ. ಆ ಪ್ರೇತ ಪ್ರತಿನಿತ್ಯ ರಾತ್ರಿ ದಿನದಲ್ಲಿ ಎರಡು ಎರಡು ನೂರ ನಲವತ್ತೇಳು ಯೋಜನೆಯಷ್ಟು ದೂರ ಕ್ರಮಿಸುತ್ತಾನೆ. ಮಾರ್ಗದಲ್ಲಿ ಬರುವ ಈ ಹದಿನಾರು ಪುರಗಳನ್ನು ದಾಟಿ ಪಾತಕಿ ವ್ಯಕ್ತಿಯ ವ್ಯಕ್ತಿಯು ಧರ್ಮರಾಜನ ಭವನವನ್ನು ಪ್ರವೇಶಿಸುತ್ತಾನೆ. ಆ ಹದಿನಾರು ಪುರಗಳ ಹೆಸರು ಇಂತಿವೆ ಕೇಳು. ಸೌಮ್ಯಪುರ, ಸೌರಿಪುರ, ನಾಗೇಂದ್ರ ಭವನ, ಗಂಧರ್ವಪುರ, ಶೈವಲಾಗಮ, ಕ್ರೌಂಚಪುರ, ಕ್ರೂರಪುರ, ವಿಚಿತ್ರಭವನ, ದುಃಖಪುರ, ನಾನಾಕ್ರಂದಪುರ, ಸುತಪ್ತಭವನ, ರೌದ್ರಪುರ, ಪಯೋವರ್ಷಣಾಪುರ, ಶೀತಾಢ್ಯಪುರ ಹಾಗೂ ಬಹುಭೀತಪುರ ಇವುಗಳನ್ನು ದಾಟಿ ಮುಂದೆ ಯಮಪುರಿಯಲ್ಲಿ ಧರ್ಮರಾಜನ ಭವನ ಸ್ಥಿತವಿದೆ. ಯಮ ಯಮ ಯಮರಾಜನ ದೂತರ ಪಾಶದಿಂದ ಬಂಧಿಸಲ್ಪಟ್ಟ ಪಾಪಿ ಜೀವಿಯು ಮಾರ್ಗದಲ್ಲಿ ಹಾಹಾಕಾರ ಮಾಡುತ್ತಾ ರೋದಿಸುತ್ತಾ ತನ್ನ ಮನೆಯನ್ನು ತೊರೆದು ಯಮಪುರಿಗೆ ಹೋಗುತ್ತಾನೆ. ಇತಿ ಮೊದಲನೇ ಅಧ್ಯಾಯ ಮುಕ್ತಾಯ.